ಶ್ರೀ ಗುರುಭ್ಯೋ ನಮಃ. ಹರಿ ಓಂ ತತ್ಸತ್. ಕೆಲವು ಪೋಷಕರು ತಮ್ಮ ಮಕ್ಕಳಿಗೆ ವಿವಾಹವನ್ನು ಮಾಡುವಂತಹ ಒಂದು ವಿಷಯದಲ್ಲಿ ಸಾಕಷ್ಟು ವಿಚಾರಗಳಲ್ಲಿ ಎಡವುತ್ತಾರೆ. ಉದಾಹರಣೆಗೆ, ಪೋಷಕರಿಗೆ ಇಬ್ಬರು ಹೆಣ್ಣು ಮಕ್ಕಳಿರ್ತಾರೆ ಅಥವಾ ಇಬ್ಬರು ಗಂಡು ಮಕ್ಕಳಿರ್ತಾರೆ. ದೊಡ್ಡ ಮಗಳಿಗೋ ಅಥವಾ ದೊಡ್ಡ ಮಗನಿಗೋ ವಿವಾಹಕ್ಕೆ ಪ್ರಯತ್ನ ಪಡ್ತಿರ್ತಾರೆ. ಆದರೆ ಏನೋ ಕಾರಣಾಂತರಗಳಿಂದ ವಿವಾಹ ವಿಳಂಬವಾಗ್ತಿರುತ್ತೆ. ಯಾವುದು ಮಗಳಿಗೆ ಗಂಡು ಗೊತ್ತಾಗ್ತಿರೋದಿಲ್ಲ ಅಥವಾ ಹಿರಿ ಮಗನಿಗೆ ಹೆಣ್ಣು ಗೊತ್ತಾಗ್ತಿರೋದಿಲ್ಲ. ಏನೋ ದೊಡ್ಡ ಮಗನಿಗೆ ಆಗ್ತಾ ಇಲ್ಲ, ವಿಳಂಬ ಆಗ್ತಾ ಇದೆ, ಚಿಕ್ಕ ಮಗನು ಅಥವಾ ಮಗಳೋ ಇದ್ದಾಳೆ, ಅವ್ರಿಗಾದ್ರೂ ಮಾಡಿಬಿಡೋಣ, ಅವ್ರಿಗೂ ಹುಡುಕಕ್ಕೆ ಶುರು ಮಾಡೋಣ, ಅವ್ರಿಗಾದ್ರೆ ಮೊದಲು ಅವ್ರಿಗೆ ಮಾಡಿಬಿಡೋಣ ಅಂತ ಹೇಳಿ ಎಷ್ಟೋ ಸಂದರ್ಭಗಳಲ್ಲಿ ಹಿರಿಯ ಮಗಳನ್ನ ಬಿಟ್ಟು ಕಿರಿಯ ಮಗಳಿಗೆ ಅಥವಾ ಹಿರಿಯ ಮಗನನ್ನ ಬಿಟ್ಟು ಕಿರಿ ಮಗನಿಗೆ ಮೊದಲು ಮದುವೆ ಮಾಡುವಂಥ ಸಾಕಷ್ಟು ಸಂದರ್ಭಗಳು ಈಗ ತುಂಬ ನಡೀತಾ ಇದೆ. ನಿಮ್ಮ ಆಲೋಚನೆ ತಪ್ಪು ಅಂತ ನಾನು ಹೇಳ್ತಾ ಇಲ್ಲ, ನಿಮ್ಮ ಪರಿಸ್ಥಿತಿಗಳು ಅರ್ಥ ಆಗ್ತದೆ. ಆದರೆ ಧರ್ಮ ಅಂತ ಒಂದಿರುತ್ತೆ. ಆ ಧರ್ಮದ ಚೌಕಟ್ಟನ್ನು ನಾವು ಮೀರಿದಾಗ ನೀವು ಅನ್ಕೊಳ್ತೀರಿ, ಚಿಕ್ಕ ಮನೆಗೆ ಮದುವೆ, ಯಾರಿಗೆ ಮದುವೆ ಮುಂಚೆ ಆಗುತ್ತೋ ಆಗ್ಬಿಡೋಣ, ಇಬ್ರಿಗೂ ನೋಡಕ್ ಶುರು ಮಾಡೋಣ, ಯಾರಿಗೆ ಮದುವೆ ಆದ್ರೆ ಮೊದಲು ಸೆಟ್ ಆಗುತ್ತೋ, ಯಾರಿಗೆ ಮೊದಲು ನಿಶ್ಚಯ ಆಗುತ್ತೋ ಅವ್ರಿಗೆ ಮಾಡಿಬಿಡೋಣ ಅಂತ ನಿಮ್ಮ ಆಲೋಚನೆ ಇರುತ್ತೆ. ಹಾಗೆ ಮಾಡ್ಬಿಡ್ತೀರಾ. ಚಿಕ್ಕವ್ರಿಗೆ ದೊಡ್ಡವ್ರನ್ನ ಬಿಟ್ಟು ಚಿಕ್ಕವ್ರಿಗೆ ಮಾಡ್ಬಿಡ್ತೀರಾ, ದೊಡ್ಡವನ ಅನುಮತಿ ತಗೊಂಡೇ ಮಾಡ್ತೀರಾ. ಆದರೆ ಧರ್ಮ ಸೂಕ್ಷ್ಮಗಳು ಬೇರೆನೇ ಹೇಳುತ್ತೆ. Parashara smritiಯಲ್ಲಿ ಪರಾಶರರು ಒಂದು ಮಾತು ಹೇಳ್ತಾರೆ, ಪರವಿತ್ಥಿ ಪರವೇತ್ಥಾಚ ಯಯಾಚ ಪರಿವಿದ್ಯತೆ ಸರ್ವೇತೇ ನರಕಂ ಯಾಂತಿ ಧಾತೃಯಾಜಕ ಪಂಚಮಾಹ ಅಂತ. ಕಾರಣವಿಲ್ಲದೆ ಅಕ್ಕನ ಮದುವೆ ಮಾಡುವ ಮೊದಲು ತಂಗಿಯ ಮದುವೆ ಮಾಡಿದ್ದಲ್ಲಿ, ಕಾರಣವಿಲ್ಲದೆ ಅಣ್ಣನ ಮದುವೆ ಮಾಡುವ ಮೊದಲು ತಮ್ಮನ ಮದುವೆ ಮಾಡಿದ್ದಲ್ಲಿ ಸಂಬಂಧಿಗಳು ಅಪರಾಧಿಗಳಾಗ್ತಾರೆ. ಅಣ್ಣನಿಗಿಂತ ಮೊದಲು ತಮ್ಮನ ಮದುವೆ ಮಾಡುವುದು ಬಹಳ ಘೋರ ಅಪರಾಧ ಅಂತ ಇದರಲ್ಲಿ ಹೇಳ್ತಾರೆ. ಅವರು ನರಕಂ ಯಾಂತಿ, ನರಕಕ್ಕೆ ಒಳಗಾಗ್ತಾರೆ. ಮುಂದೆ ಹೇಳ್ತಾರೆ, ದ್ವೌ ಕೃಚ್ರೌ ಪರಿವಿತ್ತೇಸ್ತು ಕನ್ಯೆಯ ಕೃಚ್ರಾ ಏವಚ ಕೃಚ್ರಾತಿ ಕೃಚ್ರೌ ದತ್ತಾಸ್ತು ಹೋತ ಚಾಂದ್ರಾಯಣಂ ಚರೇತ್ ಅಂತ. ಅಂದ್ರೆ ಅಣ್ಣನನ್ನು ಬಿಟ್ಟು ತಮ್ಮನಿಗೆ ಮದುವೆ ಮಾಡಿದ್ದಲ್ಲಿ ಚಾಂದ್ರಾಯಣ ವ್ರತವನ್ನ ಆಚರಿಸ್ಬೇಕು, ಆ ದೋಷ ಕಳ್ಕೊಳ್ಳಿಕ್ಕೆ ಅಂತ. ಈ ಪ್ರಾಯಶ್ಚಿತ್ತವನ್ನು ಉಭಯ ಪಕ್ಷಗಳು, ಅಂದ್ರೆ ತಮ್ಮನಿಗೆ ಕೊಟ್ಟಿರ್ತಾರಲ್ಲ ಹೆಣ್ಣು, ಬೀಗರು, ಎರಡು ಕಡೆ ಬೀಗರುಗಳು ಉಭಯ ಪಕ್ಷದವರು ಪ್ರಾಯಶ್ಚಿತ್ತಗಳನ್ನ ಮಾಡ್ಕೊಳ್ಬೇಕಂತೆ. ಅಷ್ಟು ಪಾಪ ಬರ್ತದೆ ಅಣ್ಣನ ಬಿಟ್ಟು ತಮ್ಮನಿಗೆ ಮದುವೆ ಮಾಡಿದ್ರೆ.
ಕೆಲವ್ರಿಗೂ ಹೇಳ್ಬೋದು, ಯಾಕೆ ಮದುವೆ ಮಾಡಬಾರ್ದು, ಅವನಿಗೂ ಸೆಟ್ ಆಗ್ತಿಲ್ಲ, ಇವನಿಗೂ ಸೆಟ್ ಆಗ್ತಿಲ್ಲ, ಯಾರಿಗೆ ಮುಂಚೆ ಸೆಟ್ ಆಗುತ್ತೋ ಇವನ್ದಾದ್ರೆ ಇವನ್ ಜವಾಬ್ದಾರಿ ಕಳೀಲಿ ಅಂತ ನೀವು ಹೇಳ್ಬೋದು. ಆದರೆ ನೀವು ಮಾಡ್ತೀರಾ, ತಮ್ಮನಿಗೆ ಮದುವೆ ಮಾಡ್ತೀರಾ, ಅಣ್ಣನ ಒಪ್ತಾನೆ, ಆಯ್ತು ಅವನಿಗೆ ಮಾಡು ಅಂತ ಹೇಳಿ ಹಿರಿ ಮಗನು ಹೇಳ್ತಾನೆ. ನಾಳೆ ತಮ್ಮನಿಗೆ ಮದುವೆ ಆದ ಮೇಲೆ ಎಲ್ಲೋ ಒಂದು ಮೂಲೆಯಲ್ಲಿ ಆ ಇಬ್ರು ಗಂಡ ಹೆಂಡತಿ, ತಮ್ಮ ತಮ್ಮನ ಹೆಂಡತಿ ಚೆನ್ನಾಗಿರೋದು, ಚೆನ್ನಾಗಿ ಓಡಾಡ್ಕೊಂಡಿರೋದನ್ನ ನೋಡಿ ಅವನ ಮನಸ್ಸಿನ ಮೂಲೆಯಲ್ಲಿ ಎಲ್ಲಾದ್ರೂ ಅವನಿಗೊಂದು ಸ್ವಲ್ಪ ನೋವಾಯ್ತು ಅಂತಂದ್ರೆ ಆ ಪಾಪ ಮಹತ್ತರ ಪಾಪ ಆಗ್ತದೆ. ಅದಕ್ಕೋಸ್ಕರ ನಿರ್ಬಂಧಗಳನ್ನ ಧರ್ಮದಲ್ಲಿ ಮಾಡ್ತಾರೆ. ಕೆಲವರು ಪ್ರಶ್ನೆ ಕೇಳೋದುಂಟು. mahabharata ದಲ್ಲಿ ಏನು ಒಂದು ಪ್ರಸಂಗ, ಅರಗಿನ ಮನೆಗೆ ದುರ್ಯೋಧನ ಬೆಂಕಿ ನಡೆಸಿದಾಗ ಪಾಂಡವರನ್ನೆಲ್ಲ ತನ್ನ ಯೋಗ ಸಾಮರ್ಥ್ಯದಿಂದ ಕಾಪಾಡಿ ಗಂಗಾ ತಟಕ್ಕೆ ಭೀಮಸೇನ ದೇವರು ಕರ್ಕೊಂಡು ಬರ್ತಾರೆ, ಅವ್ರನ್ನೆಲ್ಲ ಕಾಪಾಡಿ. ಆ ಗಂಗಾ ನದಿಯನ್ನು ದಾಟಿ ಹಿಡಂಬ ಕವನಕ್ಕೆ ಹೋಗ್ತಾರೆ. ಆ ಹಿಡಂಬವನದಲ್ಲಿ ಹಿಡಂಬೆಯನ್ನು ರಕ್ಷಣೆ ಮಾಡಿ ಹಿಡಂಬಿ ಭೀಮಸೇನ ದೇವರನ್ನ ಮದುವೆ ಆಗ್ತೀನಿ ಅಂತ ಇಷ್ಟಪಟ್ಟು.